ಎಲ್ಲರಿಗೂ ನಮಸ್ಕಾರ, welcome back to my channel. Bhargavi ಸತ್ಯ ಎಲ್ಲರ ಮುಂದೆ ಬಯಲಾಗಿರುತ್ತೆ. ಇನ್ನು ಭಾರ್ಗವಿಗೆ ಬಚಾಯಿಸ್ಕೊಳ್ಳೋವಂಥ ಚಾನ್ಸ್ ಇಲ್ಲದೇ ಇರೋದಿಲ್ಲ. ಸೀತನ ಸಾಯಿಸಬೇಕು ಅಂತ ಹೇಳಿ ತಾನೇ ಸಿಕ್ಬಿದ್ದಿರ್ತಾಳೆ. ಇವಾಗ ಮನೆಯವರೆಲ್ಲ ಅಲ್ಲಿಗೆ ಬಂದಿರ್ತಾರೆ. ಈಗ ಭಾರ್ಗವಿ ಗಂಡ ಅಂತುವೆ ಇವಳು ಏನೋ ಸಣ್ಣ ಪುಟ್ಟ ಅಸೂಯೆ ಪಟ್ಕೊಂಡು ಮನೇಲಿ ಆಸ್ತಿ ಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ ಹೇಳಿ ಅವ್ರು ಅಂದ್ಕೊಂಡಿರ್ತಾರೆ. ಆದರೆ ಅದ್ರ ಹಿಂದೆ ಬೇರೆಯೇ ಸತ್ಯ ಇದೆ ಅಂತ ತಿಳಿದು ಅವ್ರಿಗೂ ಸಹ ಮನ್ಸಿಗೆ ತಡ್ಕೊಳಕ್ಕಾಗೋದಿಲ್ಲ. ಇದರಿಂದ ತುಂಬ ಕೋಪ ಬಂದು ಭಾರ್ಗವಿ ಕೆನ್ನೆಗೆ ಬಾರಿಸ್ತಾ ಇರ್ತಾರೆ. ಮತ್ತು ಇತ್ತ ಕಡೆ ಅವ್ರ ಮಾವನುವೆ, ಭಾರ್ಗವಿ ಯಾಕಮ್ಮ ಈ ರೀತಿ ಮಾಡಿದೆ, ನಿನ್ನನ್ನು ನಾವು ಎಷ್ಟು ಚೆನ್ನಾಗಿ ನೋಡ್ಕೋತಾ ಇರಲಿಲ್ಲ, ನನ್ನ ಮಗ ಸೊಸೆನ ಕೊಂದಿದ್ದು ನೀವಾ ನೀನಾ ಅಂತ ಹೇಳಿ ಹೇಳಿದಾಗ ಮಾವ ನಿಮಗೆ ಗೊತ್ತಿರಲಿಲ್ವಾ, ನಾನು ಅವರನ್ನ ಇಷ್ಟಪಡ್ತಿದ್ದೆ, ನಾನು ಅವರನ್ನು ಪ್ರೀತಿಸ್ತಿದ್ದೆ ಅಂತ ಹೇಳಿ ನಿಮಗೆ ಗೊತ್ತಿರಲಿಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ. ನಾನು ಇಂದ್ರನ ಎಷ್ಟು ಪ್ರೀತಿಸ್ತಿದ್ದೆ ಅಂತ ಹೇಳಿ ಕೇಳಿದಾಗ ಇವಾಗ ಅವ್ರ ಮಾವ ಹೇಳ್ತಾರೆ, ಇಂದ್ರನ ನೀನು ಪ್ರೀತಿಸ್ತಿದ್ದೆ, ಆದರೆ ಅವನಿಗೆ ನಿನ್ನ ಮೇಲೆ ಇಷ್ಟ ಇರಲಿಲ್ಲ ಅಲ್ವಾ ಅಂತ ಹೇಳಿ ಕೇಳಿದಾಗ ಇವಾಗ ಭಾರ್ಗವಿ ನಾನು ಇಷ್ಟಪಡ್ತಿದ್ದೆ, ಅವ್ರು ಇಷ್ಟಪಡಲಿಲ್ಲ ಅಂತ ಹೇಳಿಬಿಟ್ಟು ಅವ್ರಿಗೆ ಇಷ್ಟಪಟ್ಟವ್ರನ್ನ ಮದುವೆ ಮಾಡಿ ನನಗೆ ಈ ಅಯೋಗ್ಯನ ತಂದು ಮದುವೆ ಮಾಡಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಇದರಿಂದ ಮನೆಯವ್ರ ಮನಸ್ಸಿಗಂತೂ ತುಂಬ ನೋವಾಗುತ್ತೆ. ಇವಾಗ ಚಿಕ್ಕಮ್ಮನೇ ಪ್ರಾಣ, ಚಿಕ್ಕಮ್ಮನೇ ತಾಯಿಗಿಂತ ಹೆಚ್ಚು ಅಂತ ಅಂದ್ಕೊಂಡಿದ್ಗೆ ರಾಮ್ಗೆ ಇದನ್ನೆಲ್ಲ ನಂಬೋಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಇವಾಗ ರಾಮ್ ಇವಾಗ ಮುಂದೆ ಬಂದುಬಿಟ್ಟು, ಚಿಕ್ಕಿ ಯಾಕೆ ಈ ರೀತಿ ಎಲ್ಲ ಮಾಡಿ ಮಾತಾ ಮಾಡಿದ್ರಿ ನೀವು, ನನ್ನ ಸೀತನ ಸಾಯಿಸೋಕೆ ಹೋಗಿದ್ದು ನೀವಾ, ನಮ್ಮ ತಂದೆ ತಾಯಿನ ಸಾಯಿಸಿದ್ದು ನೀವಾ, ನನ್ನ ನನ್ನ ಜೀವ ಅಂದ್ಕೊಂಡಿದ್ದಂತಹ ಸಿಹಿ ನನ್ನ ಪುಟನ ಸಾಯಿಸಿದ್ದು ನೀವಾ ಅಂತ ಹೇಳಿ ತುಂಬ ನೋವಿನಿಂದ ಪ್ರಶ್ನೆ ಮಾಡ್ತಾ ಇರ್ತಾನೆ. ಇಷ್ಟನ್ನೆಲ್ಲ ಮಾಡಿದವರು ನನ್ನನ್ನು ಯಾಕೆ ಸುಮ್ಮನೆ ಬಿಟ್ರಿ ಚಿಕ್ಕಿ, ನನ್ನನ್ನು ಸಾಯಿಸ್ಬೇಕಲ್ವ ಯಾಕೆ ಚಿಕ್ಕಿ ಅಂತ ಹೇಳಿ ಹೇಳಿದಾಗ, ನೀನು ನನ್ನ ಮುಂದೆ ನೋವು ಪಡಬೇಕು, ನಿನ್ನ ಪ್ರತಿ ನೋವಲ್ಲೂ ನಿಮ್ಮಮ್ಮ ಆ ವಾಣಿ ಕಾಣಿಸ್ತಾ ಇದ್ಲು, ಅದಕ್ಕೆ ನಿನ್ನನ್ನು ಹಾಗೆ ಸುಮ್ಮನೆ ಬಿಟ್ಟೆ ಅಂತ ಹೇಳಿ ಭಾರ್ಗವಿ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿ ರಾಮ್ಗೆ ಇನ್ನೂ ಮನಸ್ಸು ಒಡೆದೋಗ್ಬಿಡುತ್ತೆ. ಅಷ್ಟೆಲ್ಲ ಪ್ರೀತಿ ಕೊಟ್ಟು ನೋಡ್ಕೊಂಡಿದ್ದಂತಹ ಚಿಕ್ಕಮ್ಮ ಈ ರೀತಿ ಮಾತಾಡ್ತಿದ್ದಾರೆ ಅನ್ನೋದನ್ನ ಅವನು ನಂಬೋಕೆ ಪಡ್ತಾ ನಂಬೋಕೆ ಆಗ್ತಾ ಇರೋದಿಲ್ಲ. ನನ್ನ ಮನಸ್ಸಾಗಿದ್ದಂತಹ ಗಾಯಕ್ಕೆ ನಿನ್ನನ್ನು ನೋಡಿ ಮುಲಾಮ್ ಹಚ್ಕೋತಾ ಇದ್ದೆ, ಆ ಮುಲಾಮು ಯಾವುದೇಳು ರಾಮ, ನೀನು ಪಡ್ತಿದ್ದಂತಹ ನೋವು ಅಂತ ಹೇಳಿ ಭಾರ್ಗವಿ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಸಂಚಿಕೆಯ ಪ್ರೋಮೋ ಮುಕ್ತಾಯ ಆಗುತ್ತೆ. ಮುಂದೆ ಏನಾಗುತ್ತೆ ಪೂರ್ತಿ ಸಂಚಿಕೆಯಲ್ಲಿ ಕಾದು ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಮರಿದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.